ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಅತ್ಯಂತ ಒಂದು ಬುದ್ಧಿಶಾಲಿ ಯೋಗ ಅಥವಾ ಅತ್ಯಂತ ಒಂದು ಚಾಲಾಕಿತನದ ಯೋಗ ಯಾವ ಥರ ಫಾರ್ಮೆಟ್ ಆಗ್ತಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಯೋಗ ಇದ್ದರೆ ವ್ಯಕ್ತಿ ಅತ್ಯಂತ ಒಂದು ಚಾಲಾಕಿ ಹೊಂದಿರ್ತಾರೆ, ಚಾಲಾಕಿ ಅತ್ಯಂತ ಚಾಲಾಕಿಯಾಗಿರ್ತಾರೆ. ಮತ್ತು ಸ್ವಲ್ಪ ತುಂಬ ಒಂದು ತೀಕ್ಷ್ಣ ಬುದ್ಧಿ ಹೊಂದಿರ್ತಾರೆ ಇವರು, ಸಿಕ್ಕಾಪಟ್ಟೆ ಒಂದು ತೀಕ್ಷ್ಣ ಮತ್ತು ಬುದ್ಧಿಶಕ್ತಿ ಹೊಂದಿರ್ತಾರೆ. ಮತ್ತು ಅತ್ಯಂತ ಚತುರ ಚತುರ ಬುದ್ಧಿ ಮತ್ತು ಇದಂತಾರಲ್ಲ ನೋಡಿ, ಅದು ಚಾಲಾಕಿ ಅಂತಾರೆ ನೋಡಿ, ಸ್ವಲ್ಪ ಮೋಸ ಮಾಡೋ ಗುಣ, ಈ ಥರ ಈ ಯೋಗ ಈ ಯೋಗಕ್ಕೆ ಅತ್ಯಂತ ಬುದ್ಧಿಶಾಲಿ ಚಾಲಾಕಿ ಯೋಗ ಅಂತ ಕರೀತಾರೆ. ಇದು ಯಾರದೇ ಒಂದು ಜಾತಕದಲ್ಲಿದ್ದರೂ ಕೂಡ ಅವರು ತುಂಬ ಒಂದು ಚಾಲಾಕಿತನವನ್ನು ಹೊಂದಿರ್ತಾರೆ, ತೀಕ್ಷ್ಣ ಬುದ್ಧಿಯನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಇದು ಯಾವ ಥರ ಅಂತ ಹೇಳಿದ್ರೆ, ಈ ಬುದ್ಧಿಶಾಲಿ ಯೋಗ ಆಗಬೇಕಾದ್ರೆ ಜಾತಕದಲ್ಲಿ ಬುಧ ಮತ್ತು ರಾಹು ಕಾಂಬಿನೇಷನ್ ಇರಬೇಕು. ಅಂದರೆ ಬುಧ ಮತ್ತು ರಾಹು ಒಟ್ಟಿಗೆ ಒಂದೇ ಮನೇಲಿ ಇರಬೇಕು, ಅಥವಾ ಬುಧನಿಗೆ ರಾಹು ದೃಷ್ಟಿ, ರಾಹುವಿಗೆ ಬುಧ ದೃಷ್ಟಿ ಇರಬೇಕು. ಈ ಥರ ಇದ್ದರೆ ಈ ಯೋಗ ಫಾರ್ಮೆಟ್ ಆಗ್ತದೆ. ಈಗ ಉದಾಹರಣೆಗೆ ನಾವು ನೋಡೋಣ ಯಾವ ಥರ ಅಂತ. ಉದಾಹರಣೆಗೆ ಇದೊಂದು ಒಂದು ಒಂದು ಜಾತಕ ಅಂತ ತಿಳ್ಕೊಳ್ಳಿ. ಇಲ್ಲಿ ಉದಾಹರಣೆಗೆ ಇಲ್ಲಿ ಬುಧ ಇರ್ತಾನೆ, ಇಲ್ಲಿ ಇದರೊಟ್ಟಿಗೆ ರಾಹು ಕೂಡ ಇರ್ತಾನೆ ಅಂತ ತಿಳ್ಕೊಳ್ಳಿ. ಆವಾಗ ಇದು ಅತ್ಯಂತ ಚಾಲಕಿತನದ ಯೋಗ ಆಗ್ತದೆ. ಬುಧ ಮತ್ತು ರಾಹು ಒಟ್ಟಿಗೆ ಇರಬೇಕು. ಯಾವ ಮನೆ ಆದರೂ ಪರವಾಗಿಲ್ಲ, ಇದು ಯಾವ ಮನೆ ಆದರೂ ಪರವಾಗಿಲ್ಲ, ಬುಧ ಮತ್ತು ರಾಹು ಒಟ್ಟಿಗೆ ಇರಬೇಕು. ಅದರಲ್ಲೂ ಕೂಡ ಈ ಕನ್ಯಾ ಲಗ್ನ ಮತ್ತು ಮಿಥುನ ಲಗ್ನದಲ್ಲಿ ಆದರೆ ತುಂಬ ಒಂದು ಜಾಸ್ತಿ ಪವರ್ ಇರ್ತದೆ. ಆಮೇಲೆ ವೃಷಭ ಲಗ್ನ ಆದರೂ ಕೂಡ ಜಾಸ್ತಿ ಪವರ್ ಪವರ್ ಇರ್ತದೆ. ತುಲಾ ಲಗ್ನ ಆದರೂ ಕೂಡ ಪವರ್ ಇರ್ತದೆ. ಬುಧ ರಾಹು ಒಟ್ಟಿಗೆ ಇದ್ದರೆ ಈ ಯೋಗ ಉಂಟಾಗ್ತದೆ. ಉದಾಹರಣೆಗೆ ಇದು ಬುಧ ರಾಹು ಒಟ್ಟಿಗೆ ಇರಬೇಕಂತೇನಿಲ್ಲ. ಇಲ್ಲಿ ಉದಾಹರಣೆಗೆ ಇಲ್ಲಿ ಏನಾದರೂ ಬುಧ ಇದ್ದು ಇಲ್ಲಿ ರಾಹು ಇದ್ದರೆ ಏನಾಗ್ತದೆ? ಆವಾಗ ರಾಹುವಿನ ಐದನೇ ದೃಷ್ಟಿ ಬುಧನಿಗೆ ಬೀಳ್ತದೆ. ಅಥವಾ ಬುಧ ಬುಧಂದು ಸಪ್ತಮ ದೃಷ್ಟಿ ರಾಹುಗೆ ಬೀಳುವಾಗಿದ್ದರೆ, ಉದಾಹರಣೆಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇಲ್ಲಿ ಏನಾದರೂ ರಾಹು ಇದ್ದು ಬುಧ ಸಪ್ತಮ ದೃಷ್ಟಿ ಬೀಳ್ತದೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇಲ್ಲಿ ಈ ಯೋಗ ಕೂಡ ಅದು ಆ ಯೋಗ ಉಂಟಾಗ್ತದೆ. ಅಂದರೆ ಇದು ಬುಧ ರಾಹು ಒಟ್ಟಿಗೆ ಇರಬೇಕಂತೇನಿಲ್ಲ, ಪರಸ್ಪರ ದೃಷ್ಟಿ ಇದ್ರಾಗ್ತದೆ. ಇದು ಯೋಗ. ಈ ಯೋಗ ಇದ್ದರೆ ಸಾಮಾನ್ಯ ಫಲ ಅಂತ ಹೇಳಿದ್ರೆ, ಈ ಈ ಯೋಗ ಇದ್ದರೆ ಬುಧ ಮತ್ತು ರಾಹು ಇದ್ದರೆ ಒಟ್ಟಿಗೆ ಫಲ ಅಂತ ಹೇಳಿದ್ರೆ ಇವರ ಬುದ್ಧಿ ಬುದ್ಧಿಶಕ್ತಿ ತುಂಬ ತೀಕ್ಷ್ಣ ಆಗಿರ್ತದೆ, ಸಿಕ್ಕಾಪಟ್ಟೆ ಒಂದು ಚತುರತೆ ಹೊಂದಿರ್ತಾರೆ. ಮತ್ತು ಯಾವುದೇ ವಿಷಯ ಬೇಗ ಕಲಿತಾರೆ. ಯಾವ ಥರ ಎಲ್ಲಿ ಯಾವ ಸಿಚುವೇಷನಲ್ಲಿ ಯಾವ ಥರ ಇರಬೇಕಂತ ಇವರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಮತ್ತು ಮೈಂಡ್ ಮೈಂಡ್ ಯಾವ ಥರ ಯೂಸ್ ಮಾಡುವಂಥ ತುಂಬ ಒಂದು ಚೆನ್ನಾಗಿ ಗೊತ್ತಿರ್ತದೆ ಇವರಿಗೆ. ಅಗತ್ಯ ಬಿದ್ದರೆ ಮೋಸ ಮಾಡುವಂಥ ಗುಣ ಕೂಡ ಹೊಂದಿರ್ತಾರೆ ಇವರು.
ಯಾಕಂದರೆ ರಾಹುಗೆ ರಾಹು ಭ್ರಮೆಕಾರಕ ಗ್ರಹ, ಮತ್ತು ಸ್ವಲ್ಪ ಬುದ್ಧಿವಂತ ಗ್ರಹ, ಮತ್ತು ವಂಚನೆ ಮಾಡುವಂಥ ಗ್ರಹ. ಬುಧ ಅಂತ ಹೇಳಿದ್ರೆ ಅತ್ಯಂತ ಬುದ್ಧಿಶಾಲಿಯಾದಂಥ ಗ್ರಹ. ಈ ಕಾರಣ ರಾಹು ಮತ್ತು ಒಟ್ಟಿಗೆ ಬುಧ ಒಟ್ಟಿಗೆ ಬಂದಾಗ ಇವರಿಗೆ ಅತ್ಯಂತ ಒಂದು ತುಂಬ ಒಂದು ಚಾಲಾಕಿತನ ಕೊಡ್ತದೆ ಇವರಿಗೆ. ತ್ವರಿತ ನಿರ್ಣಯ ಕೊರ ಕೈಗೊಳ್ಳುವ ಒಂದು ಸಾಮರ್ಥ್ಯ ಇರ್ತದೆ ಇವರಿಗೆ. ಮತ್ತು ಇವರು ಕೆಲವೊಬ್ಬರು ಮೋಸಗಾರ ಪ್ರವೃತ್ತಿ ಕೂಡ ಇರ್ತದೆ ಇವರಿಗೆ. ಹೆಚ್ಚು ಜನರ ಮೋಸಗಾರರಲ್ಲಿ ರಾಹು ಮತ್ತು ಬುಧ ಇರುವಂಥ ವ್ಯಕ್ತಿಗಳು ತುಂಬ ಪ್ರಾಮುಖ್ಯತೆ ಹೊಂದಿರ್ತಾರೆ ಇವರು. ಮತ್ತು ಇವರು ಮಾತಿ ಮಾತಿನೆಲ್ಲ ಮನೆ ಕಟ್ತಾರೆ. ಮಾತಿನ ಮಾತಿನಲ್ಲಿ ಯಾವ ಥರ ಬೇಕಾದರೂ ಮಾತು ಇವರು ಚೇಂಜ್ ಮಾಡ್ತಾರೆ ಇವರು. ರಾಹು ಮತ್ತು ಬುಧ ಒಟ್ಟಿಗೆ ಇದ್ದರೆ ಮಾತನ್ನು ಡೈವರ್ಟ್ ಮಾಡ್ತಾರೆ. ಮಾತನ್ನು ಯಾವ ಯಾವಾಗ ಯಾವ ಥರ ಮಾತಾಡಬೇಕು, ತನ್ನ ಉಪಯೋಗಕ್ಕೆ ಯಾವ ಥರ ಮಾ ಮಾತನ್ನು ಯೂಸ್ ಮಾಡಬೇಕಂತ ಇವರಿಗೆ ತುಂಬ ಒಂದು ಚೆನ್ನಾಗಿ ಗೊತ್ತಿರ್ತದೆ. ಅಷ್ಟು ಅಷ್ಟೊಂದು ಒಳ್ಳೆಯ ಅಷ್ಟೊಂದು ಚತುರ ಯೋಗ ಇದು. ವಂಚಿಸ್ತಾರೆ ಇವರು, ಮಾತೆಲ್ಲ ವಂಚಿಸ್ಬೋದು ಅಥವಾ ವಂಚನೆ ಮಾಡುವಂಥ ಒಂದು ಬುದ್ಧಿ ಇರ್ಬೋದು. ಬಟ್ ಎಲ್ಲ ಸಿಚುವೇಶನಲ್ಲಿ ಆ ಥರ ಮಾಡಲ್ಲ, ಕೆಲವು ಸಿಚುವೇಶನ್ ಸಿಚುವೇಶನಲ್ಲಿ ಮೋಸ ಕೂಡ ಇವರು ಮಾಡುವಂಥ ಒಂದು ಸಾಧ್ಯತೆ ಇರ್ತದೆ. ಬಟ್ ಇದು ಒಂದು ಲೆಕ್ಕದಲ್ಲಿ ಒಂದು ಒಳ್ಳೆಯ ಯೋಗ ಇದು. ರಾಹು ಮತ್ತು ಬುಧ ಒಟ್ಟಿಗೆ ಇದ್ದರೆ ಒಳ್ಳೆಯ ಯೋಗನೇ ಇದು. ಆದರೆ ಅಂದರೆ ಈ ಯೋಗ ಇರೋ ವ್ಯಕ್ತಿಗಳು ತಮ್ಮ ಮೈಂಡನ್ನು ಸ್ವಲ್ಪ ಒಳ್ಳೆಯದಕ್ಕೆ ಯೂಸ್ ಮಾಡ್ಕೊಳ್ಬೇಕು. ನೆಗೆಟಿವ್ಗೆಲ್ಲ ಯೂಸ್ ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ. ಇದು ಅತ್ಯಂತ ಚಾಲಕಿತನದ ಯೋಗ. ನಿಮ್ಮ ಯಾರದೇ ಒಂದು ಜಾತಕದಲ್ಲಿ ರಾಹು ಮತ್ತು ಬುಧ ಒಟ್ಟಿಗೆ ಇದ್ದರೆ ಈ ಯೋಗ ಅತ್ಯಂತ ಒಂದು ಚಾಲಕಿತನದ ಯೋಗ ಆಗ್ತದೆ. ಬಟ್ ಈ ಯೋಗ ಸಫಲತೆ ಆಗಬೇಕಿದ್ರೆ ಬುಧ ಹಸ್ತ ಆಗಿರಬಾರ್ದು, ಅಥವಾ ಬುಧ ನೀಚ ಆಗಿರಬಾರ್ದು, ಅಥವಾ ರಾಹು ಏನಾದರೂ ಹಸ್ತ ಆಗಿರಬಾರ್ದು. ಆ ರಾಹು ನೀಚ ಗ್ರಹ ಆಗಿರ್ಬೋದು. ರಾಹುಗೆ ಅಥವಾ ಬುಧನಿಗೆ ಬೇರೆ ಗ್ರಹಗಳ ಕ್ರೂರ ಗ್ರಹಗಳ ದೃಷ್ಟಿ ಇರಬಾರ್ದು. ಮತ್ತು ಶತ್ರು ಮನೆಗಳ ಮನೆಗಳಲ್ಲಿರಬಾರ್ದು. ಒಳ್ಳೆ ಸ್ಥಾನದಲ್ಲಿದ್ದರೆ ಮಾತ್ರ ಇದು ಫಲ ಆಗುತ್ತೆ. ಅದರಲ್ಲೂ ಕೂಡ ಬುಧ ರಾಹು ವೃಷಭ ರಾಶಿಯಲ್ಲಿ ಒಳ್ಳೆ ಫಲ ಕೊಡ್ತದೆ, ಆಮೇಲೆ ಮಿಥುನ ರಾಶಿಯಲ್ಲಿ ಒಳ್ಳೆ ಫಲ ಕೊಡ್ತದೆ, ಕನ್ಯಾ ರಾಶಿಯಲ್ಲಿ ಒಳ್ಳೆ ಫಲ ಕೊಡ್ತದೆ, ಆಮೇಲೆ ತುಲಾ ರಾಶಿಯಲ್ಲಿ ಈ ಎರಡು ನಾಲ್ಕು ಭಾಗಗಳಲ್ಲಿ ಒಳ್ಳೆ ಫಲ ಕೊಡ್ತದೆ ಇದು. ಇದು ಅತ್ಯಂತ ಚಾಲಕಿತನದ ಯೋಗ ಅಂತ ಹೇಳ್ಬೋದು. ಇದು ನಿಮ್ಮ ಜಾತಕದಲ್ಲಿದ್ದರೆ ನಿಮ್ಮ ಬುದ್ಧಿ ತೀಕ್ಷ್ಣ ಆಗಿರ್ತದೆ. ಬಟ್ ಇವರು ಚಂಚಲತೆ ಹೊಂದಿರ್ತಾರೆ, ಕನ್ಫ್ಯೂಸ್ ಇರ್ತಾರೆ, ಜಾಸ್ತಿ ಕನ್ಫ್ಯೂಸ್ ಆಗಿರ್ತಾರೆ. ಬಟ್ ಮೈಂಡ್ ತುಂಬ ಒಂದು ಚತುರತೆ ಹೊಂದಿರ್ತಾರೆ ಇವರು. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂತ ಹೇಳಿದ್ರೆ ನಮ್ಮ ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತ ಏಳು ಒಂಬೈನೂರ ಮೂವತ್ತ ನಾಲ್ಕು ಈ ಸಂಖ್ಯೆಗೆ ಸಂಪರ್ಕಿಸ್ಬೋದು ವಾಟ್ಸಪ್ಪಲ್ಲಿ. ಡಿಸ್ಕ್ರಿಪ್ಷನಲ್ಲಿ ನಮ್ಮದು ನಂಬರ್ ಹಾಕಿರ್ತೀವಿ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮುಂದೆ ಇದೇ ಥರ ಒಳ್ಳೊಳ್ಳೆ ವೀಡಿಯೋ ಬರ್ತದೆ, ನೋಡ್ತೀರಿ. ನಮಸ್ಕಾರ.